ಸೊ ಕಮ್ಯುನಿಟಿಲಿ ಅನೌನ್ಸ್ ಮಾಡ್ದಂಗೆ ಒಂದು ನಂಬರ್ನ ಶೇರ್ ಮಾಡ್ತಾಯಿದ್ದೀನಿ. ಟೋಟಲ್ ಬಂದು 33 ಇದೆ, ಆಯಿತಾ? 33/6 ಯೂಶ್ವಲಿ ಬಂದು ದುಡ್ಡು ಕಾಸು ಸಂಬಂಧಪಟ್ಟಂಥ ನಂಬರ್ ಅಂತಲೇ ಯೂಸ್ ಮಾಡೋದು. ಮೊಬೈಲ್ ಟೋಟಲ್ 6 ಯೂಸ್ ಮಾಡ್ಬೇಕಾದ್ರೆ 42 ಯೂಸ್ ಮಾಡ್ತೀರಾ, 51 ಅಷ್ಟೊಂದು ಒಳ್ಳೆ ರಿಸಲ್ಟ್ ಕೊಡಲ್ಲ, ಎಸ್ಪೆಷಲಿ ಸಂಬಂಧಗಳ ವಿಷಯದಲ್ಲಿ. ಮೂರನೇದು ಬಂದು 33 ಯೂಸ್ ಮಾಡ್ತೀವಿ. ಬಟ್ ಕೆಲವು ಸಲ ಯಾವುದನ್ನು ನಾವು ಕೆಲಸಕ್ಕೆ ಅಂತಲೂ ಉಪಯೋಗಿಸ್ತೀವಿ ಮತ್ತು ಒಂದು ಪರ್ಟಿಕ್ಯುಲರ್ ಕೆಲಸಗಳಿಗೆ. ಸೊ ಈ ಒಂದು ಟೋಟಲ್ ಬಂದು ನಿಮ್ಮ ಬಟ್ಟೆ ಶಾಪ್ ಏನಾರು ಇತ್ತು ಅಂತಂದರೆ ಅಲ್ಲಿಗೆ ಆ ಕೆಲಸಕ್ಕೆ ಅಂತ ಆಯಿತಾ, ಪರ್ಸ್ನಲ್ ಯೂಸ್ ಮಾಡಬೇಡಿ ಇದು. ಎರಡನೇದು ಬಂದು ಜ್ಯುವೆಲರಿ ಶಾಪು, ಯಾರಾದರೂ ಇದೆರಡಕ್ಕೆ ಸಂಬಂಧಪಟ್ಟಂಗೆ ಏನಾರು ಇತ್ತು ಅಂದರೆ, ಮತ್ತು ಟ್ರಾವೆಲ್ ಏಜೆನ್ಸಿ, ಈ ಮೂರಲ್ಲಿ ಏನಾರು ಇತ್ತು ಅಂದರೆ ಇದನ್ನು ಇನ್ವೆಸ್ಟ್ ಮಾಡು, ಈ ಒಂದು ನಂಬರ್ನ ಪರ್ಚೇಸ್ ಮಾಡಿ, ಆಯಿತಾ? ನಂಬರ್ ಯಾಕೆ ಶೇರ್ ಮಾಡ್ತೀನಿ ಅಂದರೆ ಸೀಕ್ವೆನ್ಸ್ ಕರೆಕ್ಟಾಗಿ ಬಂದಿಲ್ಲ, ಬಟ್ ಓವರಾಲ್ ಬಂದು ನಂಬರ್ ಚೆನ್ನಾಗಿದೆ. ನಂಬರ್ನ ನಾನು ಮಧ್ಯ ಮಧ್ಯದಲ್ಲಿ ಸ್ಪ್ಲಿಟ್ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡಿದ್ದೀನಿ. ನೀವು ಆ ನಂಬರ್ನ ಮಾಮೂಲಿ ವೊಡಾಫೋನ್ ಸ್ಟೋರಿಂದ ಏನಿದೆ ಅಲ್ಲಿಂದ ಪರ್ಚೇಸ್ ಮಾಡ್ಕೊಳ್ಳಿ, ಆಯಿತಾ? ಸೊ ಇದರಲ್ಲಿ ನೆನ್ಪಿಟ್ಕೋಬೇಕಾಗಿರೋದೇನೆಂದರೆ ಟೋಟಲ್ 6 ನೆನಪಿರಬೇಕು, ಫೈನಾನ್ಷಿಯಲ್ ಕಂಡೀಷನ್ ಯಾವ ರೀತಿ ನೆನಪಿರಬೇಕು. ಏನಕ್ಕೆ ಸಂಬಂಧಗಳನ್ನ ಹೀಲ್ ಮಾಡೋದಕ್ಕೆ ಈ ಟೋಟಲ್ ಯೂಸ್ ಮಾಡಬೇಡಿ. ಅಂದರೆ ಈ ಮೊಬೈಲ್ ನಂಬರ್, ಈ ಕೊಡ್ತಾರ ನಂಬರ್ ಟೋಟಲ್ದಲ್ಲ, ಮೊಬೈಲ್ ನಂಬರ್ ಏನಿದೆ ಅದು ಸಂಬಂಧಗಳು ಸರಿ ಮಾಡ್ಸೋಕೆ ಉಪಯೋಗಿಸ್ಬೇಡಿ. ವ್ಯವಹಾರ ಅಂತ ಬಂದಾಗ ನೀವು ಒಳ್ಳೆಯದು ಕೆಟ್ಟದ್ದು ಏನೂ ನೋಡ್ದೇ ಒಂದು ಸ್ಟ್ರೇಟ್ ಫಾರ್ವರ್ಡ್ ವ್ಯವಹಾರ ಮಾಡೋರಿದ್ದರೆ ಆ ರೀತಿ ಇರೋರು ಯೂಸ್ ಮಾಡಿ. ಕೆಲವು ಖರ್ಚುಗಳನ್ನು ತೋರಿಸುತ್ತಿದ್ದು, ಎಕ್ಸ್ಪೆನ್ಸಸ್ ತೋರಿಸುತ್ತೆ, ಇನ್ವೆಸ್ಟ್ಮೆಂಟ್ ತೋರಿಸುತ್ತೆ. ಸೊ ಒಂದು ಕಸ್ಟಮರ್ನ ನೀವು ಅಟ್ರ್ಯಾಕ್ಟ್ ಮಾಡಬೇಕಂತಂದರೆ ಕೈಯಿಂದ ದುಡ್ಡು ಹಾಕಿ ಅವ್ರನ್ನ ಸೆಳೆಯೋಕ್ಕೆ ಆ ರೀತಿ ಈಗ ಮಾರ್ಕೆಟಿಂಗ್ ಆಗಿರ್ಬೋದು, ಅಥವಾ ಯಾರಾದರೂ ಫ್ರೆಂಡ್ ರೆಫರೆನ್ಸ್ ತೊಗೊಳ್ಳೋದು, ಫ್ರೆಂಡಿಂದ ಹೆಲ್ಪ್ ತೊಗೊಳ್ಳೋದು, ಕಮಿಷನ್ ಬೇಸಿಸಲ್ಲಿ ವರ್ಕ್ ಮಾಡೋದು, ಈ ರೀತಿ ಇರೋರಿಗೆ ಈ ನಂಬರ್ ಹೆಲ್ಪ್ ಮಾಡುತ್ತೆ. ನೀವು ದುಡ್ಡೇ ಬಿಚ್ಚಲ್ಲ, ನಿಮ್ಮ ಕೈಲಿ ಆಗಲ್ಲ ಆ ರೀತಿ ಇದ್ದರೆ ನಂಬರ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಏನಕ್ಕೆ ನಂಬರ್ದು ಗುಣ ಇರುತ್ತೆ. ಈ ನಂಬರ್ ಏನು ಕಾಣಿಸ್ತಾ ಇದೆ ನಿಮಗೆ, ಇದು ಅದರದ್ದೇ ಆದ ಗುಣ ಇರುತ್ತೆ. ಅದೇ ರೀತಿ ನಿಮಗೆ ನಂಬರ್ಗಳು ಸಿಗೋದು. ಸೊ ಇದ್ರ ಒಂದು ನಂಬರ್ ಜಾಸ್ತಿ ಆದರೂ ಕಮ್ಮಿ ಆದ್ರೂ ಅದು ಈಗ ನೀವು ನೋಡ್ತಾರೋ ನಂಬರ್ ಅಲ್ಲ. ಸೊ ಹಾಗಾಗಿ ನಂಬರ್ ಏನಿರುತ್ತೆ, ನಂಬರ್ ಗುಣನೇ ಬೇರೆ ರೀತಿ ಇರುತ್ತೆ. ಆ ಗುಣ ಯಾವ ರೀತಿ ಇರುತ್ತೆ ನೋಡ್ಕೊಂಡು ಅದನ್ನು ನಾವು ಉಪಯೋಗಿಸಿದ್ರೆ ಒಳ್ಳೆಯದು. ಜೊತೆಯಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಕಂಪೇರ್ ಮಾಡ್ಕೊಳ್ಳಿ. ಬಟ್ ಇದು ವರ್ಕಿಗೋಸ್ಕರ ಕೊಡ್ತಾ ಇರೋದ್ರಿಂದ ಪರ್ಸ್ನಲ್ ಯೂಸ್ ಮಾಡಲ್ಲ ಅಂತ ಅಂದ್ಕೊಂಡು, ಯಾರಿಗೆ ಲಕ್ಕಿ ನಂಬರ್ 6 ಇದೆ, ಇದಕ್ಕೆ ಸಂಬಂಧಪಟ್ಟ ಕೆಲಸ ಮಾಡ್ತಾ ಇರ್ತೀರ, ಅವರು ಈ ನಂಬರ್ ಉಪಯೋಗಿಸ್ಬೋದು. ಲಕ್ಕಿ ನಂಬರ್ ಇಲ್ಲಾಂದರೆ ನ್ಯೂಟ್ರಲ್ ನಂಬರ್ ಇದ್ದರೂ ಕೂಡ ಉಪಯೋಗಿಸ್ಬೋದು. ಪೋಸ್ಟ್ಪೇಡ್ ಇದೆ, ಈ ನಂಬರನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಯಾಕಂದರೆ ಒಂದು ರ್ಯಾಂಡಮ್ ಆಗಿ ಸಿಗ್ತಿದ್ದು ಟೋಟಲ್ಲು, ಬಟ್ 33ಯಿಂದ ನಂಬರ್ಗಳು ತುಂಬ ಕಮ್ಮಿ ಸಿಗೋದು. ಸೊ ಒಂದು ನಂಬರ್ ಅವೈಲೇಬಲ್ ಇದೆ, ಇದನ್ನು ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ನಂಬರ್ ಶೇರ್ ಮಾಡಿದ್ದೀನಿ, ನಂಬರ್ನ ಬುಕ್ ಮಾಡ್ಕೊಳ್ಳಿ, ಬುಕ್ ಮಾಡಿಕೊಂಡು ಇನ್ಫಾರ್ಮ್ ಮಾಡಿ. Thank you.